ಹಲೋ ಗೈಸ್, ಇವತ್ತಿನ ವಿಡಿಯೋ ಬಂದು ನೀವು ತಮ್ಮನೇಲಿ ನೋಡಿರ್ತೀರ, ಒಂದು VIDEO EDITING ಫ್ರೀ ಸಾಫ್ಟ್ವೇರು. ನೀವೇನು ಇದಕ್ಕೆ ಬೈ ಮಾಡೋಂಗಿಲ್ಲ, ಆರಾಮಾಗಿ ಫ್ರೀಯಾಗಿ ಯೂಸ್ ಮಾಡ್ಕೊಬೋದು. ಬಟ್ ಸಿಸ್ಟಮ್ ಅಥವಾ ಲ್ಯಾಪ್ಟಾಪ್ ಇರಬೇಕು. ಯಾಕೆ ಅಂದರೆ ಇದು ಮೊಬೈಲಿಗೆ, ಆ್ಯಂಡ್ರಾಯ್ಡ್ ಮೊಬೈಲ್ಗೆ ಇಲ್ಲ ಐಫೋನ್ಗೆ ಅವೈಲೇಬಲ್ ಇಲ್ಲ. ಬರೇ ವೆಬ್ ವೆಬ್ಸೈಟ್ ಮುಖಾಂತರನಾದರೂ ಲಾಗಿನ್ ಆಗಿ ವರ್ಕ್ ಮಾಡ್ಬೋದು, ಇಲ್ಲ ಸಪ್ರೇಟ್ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿ ಕೂಡ ವರ್ಕ್ ಮಾಡ್ಬೋದು. ನೋಡಿ, ಈ ಥರ CLIPCHAMP ಅಂತ ಸಾಫ್ಟ್ವೇರ್ ಇದೆ. ನೋಡಿ, ಐಕಾನ್ ನೋಡ್ಕೊಳ್ಳಿ, ಇದು ಫುಲ್ ಫ್ರೀ. ಮತ್ತೆ ನೀವು ಬೇರೆ ಅಪ್ಲಿಕೇಶನ್ ಯೂಸ್ ಮಾಡಿದ್ರೆ ಅದರಲ್ಲಿ ವಾಯ್ಸ್ ನಾಯ್ಸ್ ಬರ್ತಿರುತ್ತೆ, ಇಲ್ಲ ಅದನ್ನ ರಿಮೂವ್ ಮಾಡೋದು, ಆ ಥರದ್ದೆಲ್ಲ ಆಪ್ಷನ್ನು ಪಿನ್ ಟು ಪಿನ್ ಇದರಲ್ಲೇ ಇದೆ. ಈಗ ಬ್ಲರ್ ಮಾಡಬೇಕು ಅಂದ್ರೂ ಇದರಲ್ಲೇ ಇದೆ, ಎಲ್ಲ ಆಪ್ಷನ್ಸು ಇದೆ. ಅದಕ್ಕೆ ಬೆಸ್ಟು ಸಾಫ್ಟ್ವೇರ್. ಈ ಥರ CLIPCHAMP ಡೌನ್ಲೋಡ್ ಅಂತ ಗೂಗಲಲ್ಲಿ ಸರ್ಚ್ ಮಾಡಿ. ಅದಾದಮೇಲೆ ನೋಡಿ, ಇಲ್ಲಿ ಮೈಕ್ರೋಸಾಫ್ಟ್ ಸ್ಟೋರ್ ಅಂತ ಮೇಲೆ ಇರುತ್ತಲ್ಲ, Microsoft ClipChamp free download and install on Windows ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೋಡಿ, ಇಲ್ಲಿ ಡೌನ್ಲೋಡ್ ಅಂತ ಆಪ್ಷನ್ ಬರುತ್ತಲ್ಲ, ಇದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ಸಿಸ್ಟಮಲ್ಲಿ ಡೌನ್ಲೋಡ್ ಆಗಿ ಇನ್ಸ್ಟಾಲ್ ಆಗುತ್ತೆ, ಓಕೆನಾ. ಇನ್ಸ್ಟಾಲ್ ಆದಮೇಲೆ ನಾನು ಆಲ್ರೆಡಿ ಇನ್ಸ್ಟಾಲ್ ಆಗಿದೆ ಅಂದ್ರಲ್ಲ, ಅದಕ್ಕೆ ನಾನು ಮತ್ತೆ ಡೌನ್ಲೋಡ್ ಮಾಡ್ಕೊತಿಲ್ಲ, ಓಕೆನಾ. ಅದು ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಮೈಕ್ರೋಸಾಫ್ಟ್ CLIPCHAMP ನೋಡಿ, ಈ ಥರ ಎನ್ವಿರಾನ್ಮೆಂಟ್ ಬರುತ್ತೆ. ನೋಡಿ, ಇಲ್ಲಿ create a new video, create a video with A I, ನೋಡಿ ಈ ಥರ ಆಪ್ಷನ್ಸ್ ಇರುತ್ತೆ. ಆಮೇಲೆ ಟೆಂಪ್ಲೇಟ್ಸ್ ಕೂಡ ಇದೆ ಇದರಲ್ಲಿ. ನಾನು ನೋಡಿ ಇಲ್ಲೆಲ್ಲ ವಿಡಿಯೋ ಕ್ರಿಯೇಟ್ ಮಾಡಿರೋದು ಹಳೆ ಫೈಲ್ಸ್ ಕೂಡ ಇಲ್ಲಿ ಸೇವ್ ಆಗುತ್ತೆ. ಬಟ್ ಅದು ಸ್ಟೋರೇಜ್ ಫಿಲ್ ಆದಾಗ ಅದು ಹೇಳ್ತಿರುತ್ತೆ, ನೀವು ವಿಡಿಯೋ ಸ್ಟೋರ್ ಮಾಡಿರೋದೆಲ್ಲ ರಿಮೂವ್ ಆಗುತ್ತೆ ಅಂತ. ಅದಕ್ಕೆ ನೀವು ಮಾಡ್ದಾಗ ಮಾಡ್ದಂಗೆ ರಿಮೂವ್ ಮಾಡ್ಕೊತೀರಿ. ನಾನೇನಂದ್ರೆ ಇವತ್ತು ಮಾಡಿರೋ ವಿಡಿಯೋ ಅದಕ್ಕೆ ಇಲ್ಲೇ ಇದೆ, ಓಕೆನಾ. ನೀವೇನಾನ ಹೊಸದಾಗಿ ವಿಡಿಯೋ ಸ್ಟಾರ್ಟ್ ಮಾಡಬೇಕು ಅಂದರೆ ಇಲ್ಲಿ ನೋಡಿ, ಇಲ್ಲಿ create a new video start from scratch ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಈ ಥರ VIDEO EDITING ಮಾಡೋ ಒಂದು ಸ್ಕ್ರೀನ್ ಬರುತ್ತೆ. ಈ ಕಡೆ ಇಲ್ಲಿ ನೋಡಿ, ಇಲ್ಲಿ ಲೆಫ್ಟ್ ಸೈಡಲ್ಲಿ media, record and create, content library, text, templates, transition, brand kit ಮತ್ತು ಇಂಪೋರ್ಟ್ ಮೀಡಿಯಾ ಅಂತ ಬರುತ್ತೆ. ಇಲ್ಲಿ ನೋಡಿ, ಇದು ಇಂಪಾರ್ಟೆಂಟ್ ಸೈಜು. ನೀವು ಸಿಕ್ಸ್ಟೀನ್ ಇಷ್ಟು ನೈನ್ ಅಂದರೆ ಫುಲ್ ಅಗ್ಲ ಪೂರ್ತಿ, ಯೂಟ್ಯೂಬಿಗೆ ಏನು ಸೈಜ್ ಬೇಕೋ ಆ ಸೈಜ್ ಇರುತ್ತೆ. ಆಮೇಲೆ ನೈನ್ ಇಷ್ಟು ಸಿಕ್ಸ್ಟೀನ್ ಅಂದರೆ ವರ್ಟಿಕಲ್ಲು, ಶಾರ್ಟ್ಸ್ ರಿಲೇಟೆಡ್ ವಿಡಿಯೋಸ್ ಮಾಡ್ತೀರಲ್ಲ ಅದಕ್ಕೆ ಯೂಸ್ ಆಗುತ್ತೆ. ತಿರ್ಗಾ ಆಮೇಲೆ ನೋಡಿ ಸ್ಕ್ವಯರು ಸ್ವಲ್ಪ ಅಗಲ ಆಯಿತು. ನಿಮಗೆ ಹೆಂಗೆ ಕಂಫರ್ಟಬಲ್ ಇರುತ್ತೋ ಆ ಸೈಜ್ ಸೆಲೆಕ್ಟ್ ಮಾಡ್ಕೊಳಕ್ಕೆ ಇದು ಯೂಸು. ನೋಡಿ, ಪೋರ್ಟ್ರೇಟ್ದು ಇದೆ. ಬೆಸ್ಟ್ ಸಾಫ್ಟ್ವೇರ್ ಫ್ರೀಯಾಗಿ ಅವೈಲೇಬಲ್ ಇರೋದು ಮಾರ್ಕೆಟಲ್ಲಿ, ನಿಮಗೆಲ್ಲ ಒಂದೇ ಕಡೆ ಸಿಗುವಂಥ ಬೆಸ್ಟ್ ಸಾಫ್ಟ್ವೇರು. ನೋಡಿ, ಇಲ್ಲಿ ಆಪ್ಷನ್ ಬರುತ್ತೆ. ಇಂಪೋರ್ಟ್ ಮೀಡಿಯಾ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ವಿಡಿಯೋನೋ ಫೈಲ್ಸ್ ಏನು ಬೇಕೋ ಅದನ್ನ ಇಲ್ಲಿ ಅಪ್ಲೋಡ್ ಮಾಡ್ಕೊಬೋದು. ವಿಡಿಯೋ ಫೈಲ್ಸು ಇಲ್ಲ ಫೋಟೋ, ಹಲವಾರು ನೀವು ಫ ಒಂದೇ ಸತಿ ಬೇಕಾದ್ರೂ ಎಲ್ಲ ವಿಡಿಯೋನೂ ಅಪ್ಲೋಡ್ ಮಾಡ್ಕೊಬೋದು. ಇವತ್ತಿನ ವಿಡಿಯೋ ಜಸ್ಟ್ ನಾನು ಇದು ಫ್ರೀ ಸಾಫ್ಟ್ವೇರು, ನೀವು ಯೂಸ್ ಮಾಡೋದಕ್ಕೆ ಸಖತ್ ಹೆಲ್ಪ್ ಆಗುತ್ತೆ ಅನ್ನೋ ವಿಡಿಯೋ ಇದಷ್ಟೇ. ದಿನ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಡೈಲಿ ಒಂದೊಂದೇ ನಿಮಗೆ ವಿಡಿಯೋ ಮಾಡಿ ಹಾಕ್ತಾ ಹೋಗ್ತೀನಿ. ಯಾವ ರೀತಿ ಯೂಸ್ ಮಾಡಬೇಕು, ಹೆಂಗೆ ವಿಡಿಯೋನ ಅಪ್ಲೋಡ್ ಮಾಡಬೇಕು, ಹೆಂಗೆ ವಿಡಿಯೋ ಕಟ್ ಮಾಡಬೇಕು, ಹೆಂಗೆ ಜಾಯಿನ್ ಮಾಡಬೇಕು, ಆಮೇಲೆ ಈ ವಿಡಿಯೋ ಮೇಲೆ ಇಮೇಜಸ್ ಹೆಂಗೆ ಹಾಕ್ಬೇಕು, ಆಮೇಲೆ ಎಲ್ಲ ಆದಮೇಲೆ ಎಕ್ಸ್ಪೋರ್ಟ್ ಹೆಂಗೆ ಮಾಡಬೇಕು, ಎಷ್ಟು ಕ್ವಾಲಿಟಿಗೆ ಮಾಡಬೇಕು, ಇದೆಲ್ಲ ಒಂದೊಂದೇ ವಿಡಿಯೋ ಮಾಡ್ತೀನಿ. ಜಸ್ಟ್ ನಿಮಗೆ ತಿಳಿಸೋದಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ಯಾರೆಲ್ಲ ಬಿಗಿನರ್ಸ್ ಇರ್ತಾರಲ್ಲ, ಏನಾದರೂ VIDEO EDITING ಕಲಿಬೇಕು, ಇಲ್ಲ ಅಂದರೆ ಯೂಟ್ಯೂಬ್ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀನಿ ಅಂತ ಇರ್ತಾರಲ್ಲ ಹೊಸದಾಗೆ, ಅವರಿಗೆ ಇದು ಬೆಸ್ಟ್ ಸಾಫ್ಟ್ವೇರ್. ಯಾಕೆಂದರೆ ಸ್ಟಾರ್ಟಿಂಗೇ ನೀವು ಪರ್ಚೇಸ್ ಮಾಡಿ ಅಂತ ದೊಡ್ಡ ಸಾಫ್ಟ್ವೇರ್ ಕಲಿಯೋಕ್ಕಿಂತ ಫಸ್ಟು ನಿಮಗೆ ಎಡಿಟಿಂಗ್ ಐಡಿಯಾ ಬರಬೇಕು. ಐಡಿಯಾ ಬರೆಯೋದು ಬರೋದಕ್ಕೆ ಇದು CLIPCHAMP ಬೆಸ್ಟು ಸಾಫ್ಟ್ವೇರು. ಆಮೇಲೆ ಎಲ್ಲ ಆಪ್ಷನ್ ಇದರಲ್ಲೇ ಸಿಗುತ್ತೆ, ನೀವೆಲ್ಲೂ ಹೋಗಂಗೆ ಇಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡೋದು ಹೆಂಗೆ, ಆಮೇಲೆ ವಿಡಿಯೋ ಕಟ್ ಮಾಡೋದು ಹೆಂಗೆ, ಜಾಯಿನ್ ಮಾಡೋದು ಹೆಂಗೆ, ಈ ರೀತಿ ಒಂದೊಂದೇ ಒಂದೊಂದೇ ವಿಡಿಯೋ ಸಣ್ಣದಾಗಿ ಮಾಡ್ಬಿಟ್ಟು ಸಣ್ಣದಾಗಿ ಮಾಡಿ ಹಾಕ್ತೀನಿ. ಯಾಕಂದರೆ ನಿಮಗೂ ಅರ್ಥ ಆಗಬೇಕು. ಎಲ್ಲ ಒಂದೇ ವಿಡಿಯೋದಲ್ಲಿ ಹೇಳಿದ್ರು ನಿಮ್ಗೆ ಅರ್ಥ ಆಗೋದಿಲ್ಲ. ಒಂದೊಂದೇ ಒಂದೊಂದೇ ವಿಡಿಯೋ ಮಾಡ್ತಾ ಒಂದು ಶಾರ್ಟ್ ವಿಡಿಯೋ ಹೆಂಗೆ ಮಾಡೋದು, ಒಂದು ಲಾಂಗ್ ವಿಡಿಯೋ ಹೆಂಗೆ ಮಾಡೋದು, ಆಮೇಲೆ ಅದರಲ್ಲಿ ಏನೇನು ಚೇಂಜಸ್ ಮಾಡ್ಬೋದು, ಎಲ್ಲ ಒಂದೊಂದು ವಿಡಿಯೋ ಒಂದೊಂದು ವಿಡಿಯೋ ನಿಧಾನಕ್ಕೆ ಮಾಡ್ಬಿಟ್ಟು ಮಾಡ್ಬಿಟ್ಟು ಹಾಕ್ತೀನಿ. ಓಕೆನಾ? ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಧನ್ಯವಾದಗಳು.